ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮೀನಾ ರೋಹಿಣಿ ಯೋಚನೆಯಲ್ಲಿ ಶಾಂತಿಗೆ ಟೀ ಬದಲು ಕಾಫಿ ಮಾಡ್ಕೊಂಬಂದ್ ಕೊಟ್ಟಿರ್ತಾಳೆ. ಏ ಮೀನಾ, ಏನೇ ಇದು ಅಂತ ಶಾಂತಿ ಕೇಳಿದಾಗ, ಅತ್ತೆ ನೀವೇ ಟೀ ಕೇಳಿದ್ರಲ್ಲ ಅದಕ್ಕೆ ಅದನ್ನೇ ಮಾಡ್ಕೊಂಬಂದ್ ಕೊಟ್ಟಿದ್ದೀನಿ ಅಂತ ಮೀನಾ ಹೇಳ್ತಾಳೆ. ಏನು ಇದು ಟೀನಾ? ಏ ರೋಹಿಣಿ ಬಾಯಿಲಿ ಅಂತ ಕರೆದಾಗ ಏನತ್ತೆ ಅಂತ ರೋಹಿಣಿ ಕೇಳ್ತಾಳೆ. ಇದು ಟೀನಾ ಕಾಫಿನಾ ಅಂತ ಸ್ವಲ್ಪ ಕುಡಿದ್ ನೋಡು ಅಂತ ಶಾಂತಿ ಹೇಳಿದಾಗ, ಅಮ್ಮ ಅದನ್ನ ನೀನು ಎಂಜ್ಲು ಮಾಡಿದ್ಯಾ ರೋಹಿಣಿನ, ಅದನ್ನ ಕುಡಿಬೇಡ ಅಂತ ಮನೋಜ ಹೇಳ್ತಾನೆ. ಏನೋ ನಾನ್ ಎಂಜ್ಲು ಮಾಡಿದ್ರೆ ಕುಡಿಬಾರ್ದಾ, ನಾನೇನ್ ಬೇರೆಯವಳ ಅಂತ ಶಾಂತಿ ಕೇಳಿದಾಗ, ಹಾಗಲ್ಲ ಅಮ್ಮ ತುಂಬಾ ಹೈಜೆನಿಕ್ ಆಗಿರ್ಬೇಕಲ್ವಾ ಅಂತ ಮನೋಜ ಹೇಳ್ತಾನೆ. ನೀನ್ ಚಿಕ್ಕೋನಿದ್ದಾಗ ಬಾಯಿಗೆಲ್ಲ ಮಣ್ ಸುರ್ಕೋತಾ ಇದ್ಯಲ್ಲ, ಅದು ತುಂಬಾ ಹೈಜೆನಿಕ್ ಆಗಿತ್ತಾ ಅಂತ ಶಾಂತಿ ಹೇಳ್ತಿರ್ತಾರೆ. ಮನೋಜ್ ಅವ್ರೆ ನೀವು ಸ್ವಲ್ಪ ಸುಮ್ನೆ ಇರಿ ಅಂತ ಹೇಳಿ ಬಂದು ಈಸ್ಕೊಂಡ್ ಕುಡಿದ್ ನೋಡ್ತಾಳೆ. ಮೀನಾ ಅವರೇ ಇದು ಕಾಫಿ ಅಂತ ರೋಹಿಣಿ ಹೇಳ್ತಾಳೆ. ಟೀ ಮಾಡು ಅಂದ್ರೆ ಮೊದಲು ಟಿವಿ ಹಾಕಿದ್ದೆ, ಈಗ ಟೀ ಮಾಡು ಅಂದ್ರೆ ಕಾಫಿ ಮಾಡ್ಕೊಂಡ್ ಬಂದಿದೀಯಾ, ಏನೇ ಆಗಿದೆ ನಿನ್ಗೆ, ನನಗೊಂದು ಗೊತ್ತಾಗ್ತಿಲ್ಲ, ಇದನ್ನೆಲ್ಲ ನೀನು ಬೇಕು ಅಂತ ಮಾಡ್ತಿದೀಯಾ ಅನ್ಸುತ್ತೆ ಅಂತ ಶಾಂತಿ ಹೇಳ್ತಾರೆ. ಇಲ್ಲ ಅತ್ತೆ, ಯಾವ್ದೋ ಜ್ಞಾನದಲ್ಲಿ ಮಾಡ್ಬಿಟ್ಟೆ ಅಂತ ಮೀನಾ ಹೇಳ್ದಾಗ, ನಿನ್ಗೆ ಯಾವಾಗ್ಲೂ ನಿಮ್ಮ ಅಮ್ಮನ ಮನೆದೇ ಚಿಂತೆ ಅಲ್ವಾ, ಅಲ್ಲೇ ಇರುತ್ತೆ ನಿನ್ ಮನ್ಸು ಯಾವಾಗ ನೋಡಿದ್ರು, ಇವಾಗ ತಾನೇ ಹೋಗ್ಬಿಟ್ ಬಂದಲ್ಲ ಅಂತ ಶಾಂತಿ ಹೇಳ್ತಿರ್ತಾರೆ. ಆದ್ರೆ ಮೀನಾ ಮಾತ್ರ ರೋಹಿಣಿನೇ ನೋಡ್ತಿರ್ತಾಳೆ. ಏ ಏನೇ ಆಗಿದೆ ನಿನ್ಗೆ ಅಂತ ಶಾಂತಿ ಕೇಳಿದಾಗ, ಆಗ ಮನೋಜ ಬಂದು ಅಮ್ಮ ಯಾವ್ದೋ ಪ್ರೇತ ಬಂದ್ ಹಿಡ್ಕೊಂಡಿದೆ ಅನ್ಸುತ್ತಮ್ಮ ಅಂತ ಮನೋಜ ಹೇಳ್ತಾನೆ. ಇವಳಿಗೆ ಪ್ರೇತ ಬೇರೆ ಹಿಡ್ಕೊಳ್ಳುತ್ತೆ ಅಂತ ಶಾಂತಿ ಹೇಳಿದಾಗ, ಅತ್ತೆ ನಾನು ಹೋಗಿ ಬೇರೆ ಟೀ ಮಾಡ್ಕೊಂಡ್ ಬರ್ತೀನಿ ಅಂತ ಮೀನಾ ಹೇಳ್ತಾಳೆ. ಅದೆಲ್ಲ ಏನು ಬೇಡ, ಟೀ ಮಾಡ್ಕೊಂಡ್ ಬಂದ್ ಕೊಡು ಅಂದ್ರೆ ಕಾಫಿ ಮಾಡ್ಕೊಂಡ್ ಬಂದ್ ಕೊಟ್ಟಿದ್ದಾಳೆ ಅಂತ ಹೇಳಿ ಶಾಂತಿ ಕೋಪ ಮಾಡ್ಕೊಂಡಲ್ಲಿಂದ ಬೈದ್ಬಿಟ್ಟು ಹೋಗ್ತಾರೆ. ಅಷ್ಟರಲ್ಲಿ ರವಿ ಮತ್ತೆ ಶ್ರುತಿ ಇಬ್ರು ಅಲ್ಲಿಗೆ ಬರ್ತಾರೆ. ಅದಕ್ಕೆ ನಿಮ್ಗೊಂದ್ ಸಿಹಿ ಸುದ್ದಿ ಇದೆ ಅಂತ ರವಿ ಹೇಳ್ತಾನೆ. ಮೀನಾ ಅವರೇ ನಿಮ್ಗೆ ಎಷ್ಟ್ ಸರಿ ಫೋನ್ ಮಾಡೋದು, ನೀವೊಂದ್ ವಿಷಯನ ಮರ್ತೇ ಬಿಟ್ಟಿದ್ದೀರಾ ಅನ್ಸುತ್ತೆ ಅಂತ ಶ್ರುತಿ ಹೇಳಿದಾಗ, ಯಾವ ವಿಷಯ ಅಂತ ಮೀನಾ ಕೇಳ್ತಾಳೆ. ಅದೇ ಸೂರ್ಯ ಅವ್ರ ವಿಷಯ ಅಂತ ಶ್ರುತಿ ಹೇಳಿದಾಗ, ಅವ್ರ ಬಗ್ಗೆ ನಾ ಏನದು ಅಂತ ಮೀನಾ ಕೇಳ್ತಾಳೆ. ಹೌದು ಅತ್ತಿಗೆ, ನಿಮ್ಗೆ ಆ ವಿಷಯ ಕೇಳಿದ್ರೆ ತುಂಬಾ ಸಂತೋಷ ಆಗುತ್ತೆ ಅಂತ ರವಿ ಹೇಳ್ತಾನೆ. ಆಗ ಅಲ್ಲಿಗೆ ರಂಗನಾಥ್ ಅವ್ರು ಬಂದು, ರವಿ ಸೂರ್ಯ ಅಂತದ್ ಏನೋ ಮಾಡ್ದ ಅಂತ ಕೇಳ್ತಾರೆ. ಅವನು ತುಂಬಾ ಹೆಮ್ಮೆ ಪಡುವಂತ ಕೆಲಸ ಮಾಡಿದಾನಪ್ಪ ಅಂತ ರವಿ ಹೇಳ್ತಾನೆ. ಯಾಕೆ ಇನ್ನೇನು ಬೇರೆ ವಿಷಯ ಇಲ್ವಾ, ಅವನೆಲ್ಲ ಹೊರಗಡೆ ಸುತ್ತೋದಕ್ ಹೋಗಿರ್ತಾನೆ, 6 3 ಆಯ್ತು, 3 9 ಆಯ್ತು, 9 30 ಆಯ್ತಾ ಅಂತ ಶಾಂತಿ ಕೇಳ್ತಾರೆ. ಏ ಶಾಂತಿ, ಅಲ್ಲೇನ್ ನಡೀತು ಅಂತ ಇನ್ನೂ ನಮ್ಗ್ ಗೊತ್ತಿಲ್ಲ, ಅದಕ್ ಮುಂಚೆನೆ ಇಷ್ಟೊಂದೆಲ್ಲ ನೀವಿಬ್ರು ಮಾತಾಡ್ತಿದ್ದೀರಲ್ಲ ಅಂತ ರಂಗನಾಥ್ ಅವ್ರು ಹೇಳಿದಾಗ, ಅಪ್ಪ ಅಮ್ಮ ಹೇಳ್ತಿರೋದು ಸರಿಯಾಗೇ ಇದೆ ಅಲ್ವನಪ್ಪ, ಅವನೇನೋ ಸೈಂಟಿಫಿಕ್ ಆಗಿ ಏನೋ ರಿಸರ್ಚ್ ಮಾಡಿ ಕಂಡು ಹಿಡಿದಿರೋ ಅಂತರ ಅವ್ರ ಬಗ್ಗೆ ಸುಮ್ ಸುಮ್ನೆ ಏನೋ ಪ್ರಚಾರ ಮಾಡ್ತಿದ್ದಾರೆ ಅಂತ ಮನೋಜ ಹೇಳಿದಾಗ, ಹೋದ್ ತಿಂಗಳು ಅವನಿಗೆ ಅವಾರ್ಡ್ ಸಿಕ್ತು, ನಿನಗ್ ಅವಾರ್ಡ್ ಸಿಗ್ಲಿಲ್ಲ, ಅದಕ್ಕೋಸ್ಕರ ಈ ರೀತಿ ಎಲ್ಲ ಮಾತಾಡ್ತಾ ಇದೀಯಾ, ವಿಷಯ ಏನು ಅಂತಾನೆ ಇನ್ನೂ ಗೊತ್ತಿಲ್ಲ, ಸುಮ್ನೆ ಇರು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ರವಿ ನೀನ್ ಏನ್ ಹೇಳ್ಬೇಕು ಅಂತಿದ್ಯಾ ಅದನ್ನ ಹೇಳು ಅಂತ ರಂಗನಾಥ್ ಅವ್ರು ಹೇಳಿದಾಗ, ಅಪ್ಪ ಇವತ್ತು ಸೂರ್ಯನ ವಿಷಯನೇ ಅಪ್ಪ ಟ್ರೆಂಡಿಂಗ್ ಅಲ್ಲಿರೋದು, ಅವ್ನ್ ಏನ್ ಮಾಡಿದಾನೆ ಗೊತ್ತಾ ಅನ್ನೋ ವರ್ಷದಲ್ಲಿ ಸೂರ್ಯ ಅಲ್ಲಿಗೆ ಬರ್ತಾನೆ. ಕತ್ತಿಗೆ ಹಾರ ಹಾಕೊಂಡು ಕೈಯಲ್ಲಿ ಸ್ವೀಟ್ ಬಾಕ್ಸ್ ಇಟ್ಕೊಂಡು ಸೂರ್ಯ ಮನೆಗ್ ಬರ್ತಾನೆ. ಅಪ್ಪ ಅಂತ ಹೇಳಿ ಕೂಗ್ತಾ ಒಳಗಡೆ ಬರ್ತಾನೆ. ಸೂರ್ಯ ಏನೋ ಇದೆಲ್ಲ ಅಂತ ರಂಗನಾಥ್ ಅವ್ರು ಕೇಳಿದಾಗ, ಹೂವಿನ ವ್ಯಾಪಾರ ಆಗಿಲ್ಲ ಅನ್ಸುತ್ತೆ, ಅದಕ್ಕೆ ಆ ಹೂವನ್ನೆಲ್ಲ ಕಟ್ಟಿ ಇವನ್ಗೆ ಹಾಕ್ಬಿಟ್ಟಿದ್ದಾಳೆ ಅಂತ ಶಾಂತಿ ಹೇಳ್ತಾರೆ. ಹೂವಿನ ವ್ಯಾಪಾರ ಟಾಪ್ ಅಲ್ಲಿದೆ, ಟೈಮ್ ಸಿಕ್ಕಾಗೆಲ್ಲ ಮೀನನ್ ಹೀಯಾಳ್ಸದೆ ಆಗೋಯ್ತು ಅಂತ ಸೂರ್ಯ ಹೇಳ್ತಾನೆ. ರೀ ಏನ್ರಿ ಇದೆಲ್ಲ ಅಂತ ಮೀನಾ ಕೇಳ್ತಾಳೆ. ಇದಾ ಮೀನಾ, ಇದು ವಿಜಯ ಮಾಲೆ ಅಂತ ಹೇಳಿ ತಗೋ ಮೀನಾ ಅಂತ ಹೇಳಿ ಸ್ವೀಟ್ ಕೊಡ್ತಾನೆ. ಅಪ್ಪ ನೀನ್ ತಗೊಳಪ್ಪ ಸ್ವೀಟು ಅಂತ ಸೂರ್ಯ ಹೇಳಿದಾಗ ರಂಗನಾಥ್ ಅವರು ಸುಮ್ನೆ ನೋಡ್ತಿರ್ತಾರೆ. ಶುಗರ್ ಇದೆ ಅಂತನಾ, ಪರವಾಗಿಲ್ಲ ಒಂದ್ ಮಾತ್ರೆ ಎಕ್ಸ್ಟ್ರಾ ತಗೊಂಡ್ರಾಯ್ತು ತಗೊಳಪ್ಪ ಅಂತ ಸೂರ್ಯ ಹೇಳಿ ಕೊಡ್ತಾನೆ.
ಹಾಗೆ ರವಿಗೆ ಎಲ್ರಿಗೂ ಕೊಟ್ಬಿಡು ಅಂತ ಹೇಳಿ ಸ್ವೀಟ್ ಬಾಕ್ಸ್ ನ ಕೊಡ್ತಾನೆ. ಏನಪ್ಪಾ ಸ್ವೀಟ್ ತಿನ್ನುವಂತ ವಿಷಯ ಏನ್ ನಡೀತು ಅಂತ ರಂಗನಾಥ್ ಅವ್ರು ಕೇಳ್ತಿರ್ತಾರೆ. ಅದೇನ್ ವಿಷಯ ಅಂತ ನನಗೆ ಗೊತ್ತು ಅಂತ ಶ್ರುತಿ ಹೇಳ್ತಾಳೆ. ನಾನಿನ್ನು ಹೇಳಲೇ ಇಲ್ವಲ್ಲ ವಿಷಯನ, ಸೋಫಾ ಪುಡಿಗೆ ಹೇಗ್ ಗೊತ್ತಾಯ್ತು ಅಂತ ಸೂರ್ಯ ಹೇಳಿದಾಗ ಸೋಷಿಯಲ್ ಮೀಡಿಯಾದಲ್ಲಿ ನಾನು ನೋಡ್ದೆ ಅಂತ ಶ್ರುತಿ ಹೇಳ್ತಾಳೆ. ಅದು ಕೂಡ ನಡೆಯುತ್ತಲ್ವಾ, ಈಗ ಏನಾದ್ರೂ ನಡೀತು ಅಂದ್ರೆ ಸಾಕು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಾ ಕಡೆನೂ ಬಿಟ್ಬಿಡ್ತಾರೆ ಅಂತ ಸೂರ್ಯ ಹೇಳ್ತಿರ್ತಾನೆ. ನೀನ್ ಮಾಡಿರೋ ಕೆಲ್ಸ ಅಂತದ್ದು ಕಣೋ ಅಂತ ರವಿ ಹೇಳ್ದಾಗ ಅದೇನ್ ವಿಷಯ ಅಂತ ನನ್ಗೂ ಹೇಳ್ರಪ್ಪ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಅಪ್ಪ ಅದನ್ನ ನಾನ್ ಹೇಳ್ತೀನಪ್ಪ ಅಂತ ಸೂರ್ಯ ಹೇಳ್ತಾನೆ. ಮೀನಾ ನಾನು ಡೆಲಿವರಿ ಕೇಸ್ಗೆ ಹೋಗ್ತಿದ್ನಲ್ವಾ ಅಂತ ಸೂರ್ಯ ಹೇಳ್ದಾಗ ಅಮ್ಮ ಇವನೇ ಡಾಕ್ಟರ್ ಡೆಲಿವರಿ ಕೇಸಲ್ಲಿ ಅಟೆಂಡ್ ಮಾಡೋದಕ್ಕೆ ಅಂತ ಮನೋಜ ಹೇಳ್ದಾಗ ನಗ್ಬೇಡ ಕಣಲೆ, ನಿನ್ ಮೂಳೆನೆಲ್ಲ ಮುರಿದು ಮೂಳೆ ಡಾಕ್ಟರ್ ಆಗ್ತೀನಿ ಬಿಡು ಅಂತ ಸೂರ್ಯ ಹೇಳ್ತಾನೆ. ಮನೋಜ್ ಅವರೇ ನೀವು ಸ್ವಲ್ಪ ಸುಮ್ನೆ ಇರ್ಬಾರ್ದ ಅಂತ ರೋಹಿಣಿ ಹೇಳ್ತಾಳೆ. ಸೂರ್ಯ ಇವಾಗ ನೀನ್ ಹೇಳಪ್ಪ ಅಂತ ರಂಗನಾಥ್ ಅವ್ರು ಹೇಳಿದಾಗ ಅಪ್ಪ ಡೆಲಿವರಿ ಕೇಸ್ಗೆ ಅಂತ ಕಾರ್ ತಗೊಂಡ್ ಹೋಗ್ತಿದ್ದಲ್ವಾ, ಕಾರಲ್ಲೇ ಮಗು ಆಗ್ಬಿಡ್ತಪ್ಪ ಅಂತ ಸೂರ್ಯ ಹೇಳ್ತಾನೆ. ಹಾಗಾದ್ರೆ ಕಾರಲ್ಲಿ ಏನಾದ್ರು ತೊಂದ್ರೆ ಆಗ್ಬಿಡ್ತ ಅಂತ ರೋಹಿಣಿ ಕೇಳಿದಾಗ ಇನ್ನೇನಾಗುತ್ತೆ, ಇವನು ಕಾರ್ನ ಫಾಸ್ಟ್ ಆಗಿ ಓಡಿಸ್ಕೊಂಡು ಹೋಗಿರ್ತಾನೆ, ಆಗ ಪೊಲೀಸ್ ಕೇಸ್ ಆಗಿರುತ್ತೆ ಅಂತ ಮನೋಜ ಹೇಳ್ತಾನೆ. ನಿಮ್ಮಿಬ್ರಿಗೂ ಒಳ್ಳೆ ಯೋಚನೆ ಮಾಡೋದಕ್ ಬರೋದಿಲ್ವಾ ಅಂತ ಸೂರ್ಯ ಹೇಳ್ತಾನೆ. ನೀವಿಬ್ರು ಸರಿಯಾಗಿದ್ದೀರಾ, ಏನಾದ್ರೂ ಹೇಳಿದ್ರೆ ಸಾಕು ಅದನ್ನ ತಪ್ಪಾಗೆ ಯೋಚನೆ ಮಾಡ್ತೀರಲ್ವಾ ಅಂತ ಸೂರ್ಯ ಹೇಳ್ತಿರ್ತಾನೆ. ಏ ಅದನ್ನ ಬಿಡೋ, ಇವಾಗ ನೀನ್ ಹೇಳು ಅಂತ ರಂಗನಾಥ್ ಅವ್ರು ಹೇಳ್ತಿರ್ತಾರೆ. ಅದೇ ಅಪ್ಪ ಡೆಲಿವರಿಗೆ ಅಂತ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಿದ್ನಾ, ತುಂಬಾ ನೋವು ಜಾಸ್ತಿ ಆಯ್ತಾ, ಹಾಸ್ಪಿಟ್ಲ್ ತುಂಬಾ ದೂರದಲ್ಲಿತ್ತು, ಇದ್ರ ಮಧ್ಯೆ ಸಿಗ್ನಲ್ ಟ್ರಾಫಿಕ್ ಬೇರೆ, ಮಧ್ಯದಲ್ಲೇ ಏನಾದ್ರೂ ತೊಂದರೆ ಆಗ್ಬಿಡ್ಬೋದು ಅಂತ ಮಾರ್ಕೆಟ್ ಅಲ್ಲಿ ಅಕ್ಕ ಅವ್ರು ಇರ್ತಾರಲ್ವಾ, ಅಲ್ಲಿ ಕಾರ್ ತಗೊಂಡೋಗಿ ನಿಲ್ಲಿಸ್ಬಿಟ್ಟೆ ಅಂತ ಸೂರ್ಯ ಹೇಳ್ತಾನೆ. ಹೌದಾ ಸರಿ ಅಂತ ರಂಗನಾಥ್ ಅವ್ರು ಹೇಳ್ತಿರ್ಬೇಕಾದ್ರೆ ಆಗ ಏನೋ ಡೆಲಿವರಿ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋದ್ ಬಿಟ್ಬಿಟ್ಟು ಮಾರ್ಕೆಟ್ ಕರ್ಕೊಂಡು ಹೋದೆ ಅಂತ ಶಾಂತಿ ಹೇಳ್ತಾರೆ. ದಯವಿಟ್ಟು ಅಲ್ಲೇನ್ ನಡೀತು ಅಂತ ಸ್ವಲ್ಪ ಕೇಳಿ ತಿಳ್ಕೊಳ್ಳಿ ಅಂತ ಸೂರ್ಯ ಹೇಳ್ತಾನೆ. ಅಪ್ಪ ಮಾರ್ಕೆಟಿಗೆ ಕಾರ್ ತಗೊಂಡೋಗಿ ನಿಲ್ಸಿದ್ನಾ, ಅಲ್ಲಿ ಅಕ್ಕ ಅವರೆಲ್ಲ ಬಂದು ಸುತ್ತ ಸುತ್ಕೊಂಡ್ರು, ಬಟ್ಟೆ ಎಲ್ಲ ತಗೊಂಡ್ ಬಂದು ಅದೇನೇನೋ ಮಾಡ್ತಿದ್ರಪ್ಪ, ನನ್ಗೆ ಟೆನ್ಷನ್ ತುಂಬಾ ಜಾಸ್ತಿ ಆಗ್ಬಿಟ್ಟಿತಪ್ಪ ಅಂತ ಸೂರ್ಯ ಹೇಳ್ತಾನೆ. ನೀವ್ ಹೇಳ್ತಿದ್ರೇನೆ ನನ್ಗೆ ಹಾರ್ಟ್ ಬೀಟ್ ಜಾಸ್ತಿ ಆದಂಗ ಆಗ್ತಿದೆ, ಮಗು ಚೆನ್ನಾಗಾಯ್ತಾ ಅಂತ ಶ್ರುತಿ ಕೇಳ್ತಾಳೆ. ಹಾ ಮಗು ಚೆನ್ನಾಗೇ ಹುಡ್ತು ಅಂತ ಸೂರ್ಯ ಹೇಳ್ದಾಗ ಓ ಅದಕ್ಕೆ ನಾ ಸ್ವೀಟ್ ಕೊಟ್ಟಿದ್ದು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಒಳ್ಳೆ ಸಿನಿಮಾದಲ್ಲಿ ಮಗು ಹುಟ್ಟುತ್ತಲ್ಲ ಆ ತರ ಆಯ್ತಪ್ಪ ಅಂತ ಸೂರ್ಯ ಹೇಳ್ತಾನೆ. ಒಳ್ಳೇದೇ ನಡೆದಿದೆಯಲ್ಲಪ್ಪ ಅಂತ ರಂಗನಾಥ್ ಅವ್ರು ಹೇಳ್ದಾಗ ಹೌದಪ್ಪ ಅಂತ ಸೂರ್ಯ ಹೇಳ್ತಾನೆ. ಅಪ್ಪ ಮೊದಲನೇ ಸರಿ ನನ್ ಕೈಗೆ ಮಗು ಕೊಟ್ಟಿದ್ರಪ್ಪ, ಎಷ್ಟು ಸಂತೋಷ ಆಗ್ತಿತ್ತು ಗೊತ್ತಾ ಅಂತ ಸೂರ್ಯ ಹೇಳ್ದಾಗ ಕಾರಲ್ಲಿ ಊರಲ್ಲಿ ಎಲ್ಲಾ ಕಡೆನೂ ವಿಶೇಷ ನಡೀತಾ ಇದೆ, ಆದ್ರೆ ನಮ್ಮನೇಲಿ ಮಾತ್ರ ಇನ್ನು ಮಗುನೇ ಬರ್ಲಿಲ್ವಲ್ಲ ಅಂತ ಶಾಂತಿ ಹೇಳ್ತಿರ್ತಾರೆ. ಅದು ನಡೆಯುತ್ತೆ ಬಿಡೇ ಶಾಂತಿ, ಸೂರ್ಯ ಮಗುನ ಕೈಯಲ್ಲಿ ಹಿಡ್ಕೊಂಡಿದ್ದ ಅಂತಂದ್ರೆ ಅದಾಗತ್ತೆ ಅಂತಾನೆ ಅರ್ಥ. ಮೂರ್ ಜನ ಇದಾರೆ, ಅದ್ರಲ್ಲಿ ಯಾರಾದ್ರೂ ಒಬ್ರು ಮೊದಲನೇ ಮಗುನ ಎತ್ಕೊಡ್ತಾರೆ ಬಿಡು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ನೀನ್ ಸ್ವಲ್ಪ ಸಮಾಧಾನವಾಗಿರು, ನಾನು ಹೊರಗಡೆ ಹೋಗ್ಬಿಟ್ಟು ಬರ್ತೀನಿ ಅಂತ ರಂಗನಾಥ್ ಅವ್ರು ಹೇಳಿದಾಗ ಅಪ್ಪ ನಾನ್ ಕಾರಲ್ಲಿ ಬಿಟ್ ಬರ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಒಳ್ಳೆ ಕೆಲ್ಸ ಮಾಡಿದ್ಯಾ ಕಣೋ ಅಂತ ರವಿ ಹೇಳ್ತಾ ಇರ್ಬೇಕಾದ್ರೆ ಮೀನಾ ಅವರೇ ಮಾವ ಹೇಳ್ದಂಗೆ ಮೊದಲನೇ ಮಗು ನೀವೇ ಹೆತ್ಕೊಡ್ಬೋದು ಅಂತ ಶ್ರುತಿ ಹೇಳ್ತಾಳೆ. ಆಗ ಶಾಂತಿಗೆ ತುಂಬಾ ಕೋಪ ಬಂದು ರೋಹಿಣಿ ಮೊದಲನೇ ಮಗು ನಿನ್ನಿಂದಾನೇ ಶುರುವಾಗ್ಬೇಕು ಅಂತ ಹೇಳ್ತಾರೆ. ಮೀನಾಗೆ ರೋಹಿಣಿ ಹೆಸರು ಹೇಳಿದ ತಕ್ಷಣ ಶಾಕ್ ಆಗುತ್ತೆ. ಕೈಯಲ್ಲಿದ್ದ ಪಾತ್ರೆ ಕೆಳಗ್ ಬಿದ್ದೋಗುತ್ತೆ. ಏನಾಯ್ತು ಮೀನಾ ಅವ್ರೆ ಅಂತ ಶ್ರುತಿ ಕೇಳಿದಾಗ ಅದು ಏನು ಅಲ್ಲ, ಮೈ ಮೇಲೆ ಪ್ರಜ್ಞೆ ಇಲ್ಲದೆ ಕೆಳಗಡೆ ಬಿಸಾಕಿದಾಳೆ ಅಂತ ಶಾಂತಿ ಹೇಳ್ತಾರೆ. ಏನಮ್ಮ ನೀನ್ ಹೀಗೆ ಹೇಳ್ತಿದೀಯ ಅಂತ ರವಿ ಹೇಳ್ತಾನೆ.
ಏ ಅದೇನು ಅಲ್ಲ ಕಣೋ, ಯಾವಾಗ್ಲೂ ಇವ್ರು ಹಿಂಗೇನೆ ಅಂತ ಸೂರ್ಯ ಹೇಳ್ತಾನೆ. ಮೈ ಮೇಲ್ ಪ್ರಜ್ಞೆ ಇಲ್ದೆ ಏನು ಅಲ್ಲ ಅತ್ತೆ, ಕೈಯಿಂದ ಜಾರ್ ಬಿದ್ದೋಯ್ತು ಅಂತ ಮೀನಾ ಹೇಳ್ತಾಳೆ. ಏ ಅಮ್ಮ ಹೇಳೋದ್ ಸರಿ ಅಲ್ವೇನೋ, ನಾನ್ ಈ ಮನೆ ಮೊದಲನೇ ಮಗ, ಹಾಗಾಗಿ ಮೊದಲನೇ ಮಗು ನಮ್ದೇ ಇರ್ಬೇಕು ಅಂತ ಮನೋಜ ಹೇಳ್ತಾನೆ. ಏ ರವಿ, ನಾವೇನು ಮೊದಲನೇ ಮಗು ಏನ್ ಕೊಡೋದಿಲ್ಲ, ಇವನೇ ಕೊಟ್ಕೊಳ್ಳಿ ಬಿಡು ಅಂತ ಸೂರ್ಯ ಹೇಳ್ತಾನೆ. ನಾನು ಮೊದಲು ರೂಮ್ ಕಟ್ಟೋದ್ರ ಬಗ್ಗೆ ಯೋಚನೆ ಮಾಡ್ತೀನಿ, ಆಮೇಲೆ ಮಕ್ಳ ಬಗ್ಗೆ ಯೋಚನೆ ಮಾಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಅಷ್ಟೊತ್ತಿಗೆ ಅಪ್ಪ ಅಮ್ಮ ಆಗೋ ವಯಸ್ಸೇ ಮೀರೋಗಿರುತ್ತೆ ಅಂತ ಶಾಂತಿ ಹೇಳ್ತಾರೆ. ಮಗುನ ಯಾವಾಗ ಎತ್ಕೊಡ್ಬೇಕು ಅಂತ ನಮಗ್ ಚೆನ್ನಾಗ್ ಗೊತ್ತಿದೆ, ಇವ್ರಿಗೇನು ಅಂತ ಸೂರ್ಯ ಕೇಳಿದಾಗ, ಅಮ್ಮ ಈ ಟಾಪಿಕ್ ನ ಇಲ್ಲಿಗೆ ನಿಲ್ಸು, ಇದು ಅವ್ರ ಪರ್ಸನಲ್ ವಿಷಯ, ಇದನ್ನೆಲ್ಲ ಇಲ್ಲಿ ಮಾತಾಡೋದ್ ಸರಿಯಲ್ಲ ಅಂತ ರವಿ ಹೇಳ್ತಾನೆ. ಇವನೊಬ್ಬ ಯಾವಾಗ್ಲೂ ಮಧ್ಯದಲ್ಲಿ ಬಂದ್ಬಿಡ್ತಾನೆ ಪರ್ಸನಲ್ ಅದು ಇದು ಅನ್ಕೊಂಡು. ಏ ಬಿಡ್ರೋ ಜಾಗ, ನಾನು ಇಲ್ಲಿಂದ ಹೋಗ್ತೀನಿ ಅಂತ ಹೇಳಿ ಶಾಂತಿಯಿಂದ ಕೋಪ ಮಾಡ್ಕೊಂಡು ಹೋಗ್ತಾರೆ. ರೋಹಿಣಿ ರೂಮ್ ಒಳಗಡೆ ಹೋಗ್ತಿರ್ತಾಳೆ. ಮೀನಾ ಅದನ್ನೇ ನೋಡ್ಕೊಂಡು ಯೋಚನೆ ಮಾಡ್ಕೊಂಡು ನಿಂತಿರ್ತಾಳೆ. ಹಾಸ್ಪಿಟಲ್ ಅಲ್ಲಿ ಕನಕ ಹೇಳಿರ್ತಾಳೆ, ಅಕ್ಕ ಅವರು ರೆಕಾರ್ಡ್ ಅಲ್ಲಿ ಇರೋದನ್ನೇ ಹೇಳಿರೋದು, ಇವರು ಎರಡನೇ ಮಗುಗೋಸ್ಕರ ಚೆಕಪ್ ಬಂದಿದ್ದಾರೆ ಅಂತ ಹೇಳಿರ್ತಾಳೆ. ಮೀನಾ ಅದನ್ನೇ ಯೋಚನೆ ಮಾಡ್ತಾ, ದೇವ್ರೇನ ಇದನ್ನ ಯಾರ ಹತ್ರನೂ ಹೇಳೋದಕ್ಕಾಗ್ತಿಲ್ಲ, ಹೇಳ್ದೆ ಇರೋದಕ್ಕೂ ಆಗ್ತಿಲ್ಲ, ಆದ್ರೆ ರೋಹಿಣಿ ಅವ್ರಿಗೆ ಎರಡನೇ ಮಗು ಅಂದ್ರೆ ನನ್ ಕೈಯಲ್ಲಿ ನಂಬೋದಕ್ಕೆ ಆಗ್ತಿಲ್ಲ ಅಂತ ಮೀನಾ ದೇವ್ರ ಮನೆ ಮುಂದೆ ನಿಂತ್ಕೊಂಡು ಮನ್ಸಲ್ಲೇ ಅನ್ಕೋತಾ ಇರ್ತಾಳೆ. ಮೀನಾ ಮೀನಾ ಇಲ್ಲಿ ನೋಡು ಮೀನಾ ಅಂತ ಸೂರ್ಯ ಹೇಳ್ತಾ ಮೊಬೈಲ್ ನಲ್ಲಿ ಬಂದಿರೋ ಕಮೆಂಟ್ಗಳನ್ನೆಲ್ಲ ತೋರಿಸ್ತಾ ಇರ್ತಾನೆ. ಕಾರ್ ಡ್ರೈವರ್ನ ಮಾನವೀಯತೆ, ಕಾರ್ ಡ್ರೈವರ್ ಹೀರೋ ಅಂತ ಎಲ್ಲ ಕಮೆಂಟ್ಗಳು ಹಾಕಿರ್ತಾರೆ. ಆ ವಿಡಿಯೋನ ತೋರಿಸ್ತಾ ನೋಡು ಮೀನಾ, ಕಮೆಂಟ್ಗಳು ಮಳೆನೇ ಸುರಿದಿದೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಇಷ್ಟೆಲ್ಲ ಸೂರ್ಯ ಮಾತಾಡ್ತಾ ಇದ್ರು ಮೀನಾ ಪ್ರಜ್ಞೆ ಇಲ್ದಿರನೆ ನಿಂತಿರ್ತಾಳೆ. ಏ ಮೀನಾ, ಏನೇ ಯೋಚನೆ ಮಾಡ್ತಾ ಇದೀಯಾ, ನಾನು ಇಲ್ಲಿ ಮಾತಾಡ್ತಾನೆ ಇದೀನಲ್ವಾ ಅಂತ ಸೂರ್ಯ ಹೇಳ್ದಾಗ ಹಾಗೆಲ್ಲ ಏನು ಇಲ್ಲ ರೀ ಅಂತ ಮೀನಾ ಹೇಳ್ತಾಳೆ. ನೀನ್ ಹೇಳಿದ್ರೆ ನಾನ್ ನಂಬಿಡ್ಬೇಕಾ, ನಾನ್ ಬಂದಾಗಿಂದ ನೋಡ್ತಾನೆ ಇದೀನಿ, ಇಷ್ಟೊಂದ್ ಒಳ್ಳೆ ಸುದ್ದಿ ಹೇಳಿದ್ರು ನಿನ್ ಮುಖದಲ್ಲಿ ಸಂತೋಷ ಅನ್ನೋದೇ ಇಲ್ಲ ಅಂತ ಸೂರ್ಯ ಹೇಳಿದಾಗ ಹಾಗೆಲ್ಲ ಏನು ಇಲ್ಲ, ನಾನ್ ಸಂತೋಷವಾಗಿ ಇದೀನಿ ಅಂತ ಮೀನಾ ಹೇಳ್ತಾಳೆ. ಸುಮ್ನೆ ಸುಳ್ಳು ಹೇಳ್ಬೇಡ ಮೀನಾ, ನಾನು ಆಗ್ಲೇ ಕಾರಲ್ಲಿ ಹೋಗ್ತಿರ್ಬೇಕಾದ್ರೆ ನೀನೇನೋ ಹೇಳ್ದೆ, ಈಗ ನಾನು ಎಲ್ಲೂ ಓಡೋಗೋದಿಲ್ಲ, ವಿಷಯ ಏನು ಅಂತ ಹೇಳು ಅಂತ ಸೂರ್ಯ ಹೇಳ್ತಾನೆ. ಮೀನಾ ಹಾಗೆ ಸುಮ್ನೆ ನಿಂತಿರ್ತಾಳೆ. ಮೀನಾ ಅದೇನ್ ಹೇಳು ಅಂತ ಸೂರ್ಯ ಜೋರ ಕೇಳ್ತಾನೆ. ಅದೇನು ಇಲ್ಲ ರೀ, ನಿಮ್ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ ಅಂತ ಮೀನಾ ಹೇಳ್ತಾಳೆ. ನಾನು ಹೊರಗಡೆ ಹೋಗಿದ್ನಲ್ವಾ, ಸ್ವಲ್ಪ ಸುಸ್ತಾಗಿದೆ, ನಾನು ಹೋಗಿ ನೀರ್ ಕುಡಿತೀನಿ ಅಂತ ಹೇಳಿ ಮೀನಾ ಅಲ್ಲಿಂದ ಹೋಗ್ಬಿಡ್ತಾಳೆ. ಸೂರ್ಯ ಏನಾಗಿದೆ ಇವಳಿಗೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಕಾರಿಂದು ಹಾರ್ನ್ ಸೌಂಡ್ ಆಗುತ್ತೆ. ಅಯ್ಯೋ ಕಾರು ಅಂತ ಹೇಳಿ ಅಲ್ಲಿಂದ ಓಡೋಗ್ತಾನೆ ಸೂರ್ಯ. ಅಷ್ಟರಲ್ಲಿ ಶ್ರುತಿ ಅಲ್ಲಿಗೆ ಬರ್ತಾಳೆ. ಮೀನಾ ಅವರೇ ನೋಡಿ, ಸೂರ್ಯ ಅವರು ಎಷ್ಟೊಂದ್ ಫೇಮಸ್ ಆದ್ರು, ಎಷ್ಟೊಂದ್ ಕಮೆಂಟ್ ಎಲ್ಲ ಬಂದಿದೆ ನೋಡಿ ಅಂತ ಶ್ರುತಿ ಹೇಳ್ತಿರ್ತಾಳೆ. ಹೌದಾ ಅಂತ ಮೀನಾ ಹೇಳ್ತಾಳೆ. ನನ್ಗೇನಾದ್ರೂ ಈ ತರ ಸಿಚುವೇಶನ್ ಬಂದಿದ್ರೆ ಹೆದರ್ಕೊಂಡು ಕನ್ಫ್ಯೂಷನ್ ಮಾಡ್ಕೊಂಡು ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿರ್ಲಿಲ್ಲ. ಆದ್ರೆ ಸೂರ್ಯ ಅವರು ಧೈರ್ಯ ಮಾಡಿ ತಾಯಿ ಮತ್ತೆ ಮಗು ಇಬ್ರು ಸೇವ್ ಮಾಡಿದ್ದಾರೆ. ಎಂತ ಒಳ್ಳೆ ಕೆಲಸ ಮಾಡಿದಾರಲ್ವಾ. ನಾವು ಸೋಷಿಯಲ್ ಮೀಡಿಯಾದಲ್ಲಿ ಸ್ಟೇಟಸ್ಗೆಲ್ಲ ಹಾಕಿದ್ವಿ, ತುಂಬಾ ಜನ ಕೇಳ್ತಾ ಇದ್ರು ಇವ್ರ ನಿಮ್ ರಿಲೇಷನ್ ಅಂತ, ಎಷ್ಟೊಂದ್ ಜನ ವಿಶ್ ಮಾಡಿದಾರೆ ಗೊತ್ತಾ ಅಂತ ಶ್ರುತಿ ಹೇಳ್ತಿರ್ತಾಳೆ. ಮೀನಾ ಏನು ಹೇಳೋದಕ್ಕಾಗದೆ ಹೌದು ಹೌದು ಅಂತಾನೆ ಹೇಳ್ತಿರ್ತಾಳೆ. ನನ್ಗೇನೆ ಇಷ್ಟೊಂದ್ ಖುಷಿ ಆಗ್ತಿದೆ, ನಿಮ್ಗೇನು ಎಷ್ಟೊಂದ್ ಹೆಮ್ಮೆ ಆಗ್ತಿರ್ಬೋದಲ್ವಾ ಅಂತ ಶ್ರುತಿ ಕೇಳಿದಾಗ ಹಾ ಅಂತ ಹೇಳಿ ಮೀನಾ ಹೇಳ್ತಾಳೆ. ಏನಾಗಿದೆ ಮೀನಾ ಅವ್ರೆ ನಿಮ್ಗೆ, ಎಲ್ಲದಕ್ಕೂ ಹೌದು ಹೌದು ಅಂತ ಹೇಳ್ತಿದ್ದೀರಲ್ಲ ಅಂತ ಶ್ರುತಿ ಹೇಳಿದಾಗ ನಾನ್ ಚೆನ್ನಾಗೇ ಇದೀನಲ್ಲ ಅಂತ ಮೀನಾ ಹೇಳ್ತಾಳೆ. ಇಲ್ಲ, ನಿಮ್ ಮುಖದಲ್ಲಿ ಏನೋ ಬದಲಾವಣೆ ಆಗಿದೆ ಅಂತ ಶ್ರುತಿ ಹೇಳ್ತಾಳೆ. ಯಾಕೆ ಇಷ್ಟೊಂದು ಬೆವರ್ತಿದ್ದೀರಾ ಅಂತ ಶ್ರುತಿ ಹೇಳಿದಾಗ ಇಲ್ಲಿ ಅಡ್ಗೆ ಮನೇಲಿ ಇದೀನಲ್ವಾ ಅದಕ್ಕೆ ಅಂತ ಮೀನಾ ಹೇಳ್ತಾಳೆ. ನಾನು ಇಲ್ಲೇ ಇದೀನಲ್ವಾ, ನನ್ಗೇನು ಹಾಗೆ ಅನ್ನಿಸ್ತಿಲ್ವಲ್ಲ ಅಂತ ಶ್ರುತಿ ಹೇಳ್ತಾಳೆ. ನಿಮ್ಗೇನೋ ಟೆನ್ಷನ್ ಆಗಿದೆ ಅನ್ಸುತ್ತೆ, ಏನ್ ಹೇಳಿ ಮೀನಾ ಅವ್ರೆ ಅಂತ ಶ್ರುತಿ ಕೇಳ್ತಾಳೆ. ನನ್ಗೇನು ಟೆನ್ಷನ್ ಇಲ್ಲ ಶ್ರುತಿ, ನಿಂಗೆ ಸ್ವಲ್ಪ ಟೀ ಮಾಡ್ಕೊಡ್ತೀನಿ ಇರು ಅಂತ ಹೇಳಿ ಮೀನಾ ಅಲ್ಲಿಂದ ಹೋಗ್ತಿರ್ಬೇಕಾದ್ರೆ ಶ್ರುತಿ ಕೈ ಹಿಡ್ಕೋತಾಳೆ. ಮೀನಾ ಕೈ ನಡುಗ್ತಾ ಇರುತ್ತೆ. ನಿಮ್ಗೆಲ್ಲೋ ಲೋ BP ಆಗಿರ್ಬೇಕು ಮೀನಾ, ಕೈಯೆಲ್ಲ ನಡುಗ್ತಾ ಇದೆ, ಮೊದ್ಲು ಬಿಸಿ ನೀರಿಗೆ ಶುಗರ್ ಹಾಕೊಂಡ್ ಕುಡೀರಿ ಅಂತ ಶ್ರುತಿ ಹೇಳ್ತಾಳೆ. ಹಾಲ್ನಲ್ಲೂ ನೀವ್ ಅವಾಗ್ಲೇ ಹಾಗೆ ಇದ್ರಿ, ಸೂರ್ಯ ಅವರು ಎಂತ ಹೆಮ್ಮೆ ಪಡೋ ಕೆಲಸ ಮಾಡಿದ್ದಾರೆ, ಆದ್ರೆ ನೀವಲ್ಲೇನು ಹೇಳಲೇ ಇಲ್ಲ, ಯಾಕೆ ಏನು ಹೇಳಲೇ ಇಲ್ಲ ಅಂತ ಶ್ರುತಿ ಕೇಳ್ತಾಳೆ.
ನನ್ಗೂ ಕೂಡ ತುಂಬಾ ಸಂತೋಷ ಆಗ್ತಿದೆ ಸಂತೋಷ ಆಗ್ತಿದೆ ಅಂತ ಮೀನಾ ಹೇಳ್ತಾನೆ ಇರ್ತಾಳೆ. ಈ ನಿಮ್ ಮುಖದ ಬದಲಾವಣೆ ಸರಿ ಇಲ್ಲ ಮೀನಾ ಅವ್ರೆ, ಸೂರ್ಯ ಅವ್ರ ಏನಾದ್ರು ಹೇಳಿದ್ರ ಅಥವಾ ಬೈದ್ರಾ ಅಂತ ಶ್ರುತಿ ಕೇಳಿದಾಗ ಇಲ್ಲ ಇಲ್ಲ ಹಾಗೆಲ್ಲ ಏನು ಇಲ್ಲ ಅಂತ ಮೀನಾ ಹೇಳ್ತಾಳೆ. ಹಾಗಂತ ಹೇಳಿ ಮೀನಾ ಅಡ್ಗೆ ಮನೆಯಿಂದ ಆಚೆ ಹೋಗ್ತಿರ್ತಾಳೆ. ಆಗ ಶ್ರುತಿ ಮೀನಾ ಕೈನ ಹಿಡ್ಕೊಂಡು ನಾನು ನಿಮ್ಮನ್ನ ನೋಡ್ತಾನೆ ಇದ್ದೀನಿ, ನೀವೇನೋ ಸ್ಟ್ರೆಸ್ ಮಾಡ್ಕೊಂಡಿದ್ದೀರಾ, ಹೇಳಿ ಮೀನಾ ಅವ್ರೆ ಅಂತ ಶ್ರುತಿ ಕೇಳ್ತಿರ್ತಾಳೆ. ಖಂಡಿತವಾಗ್ಲೂ ಸೂರ್ಯ ಅವರೇ ಏನೋ ಮಾಡಿರ್ತಾರೆ, ಅವರು ಊರಿಗೆಲ್ಲ ಒಳ್ಳೇದ್ ಮಾಡ್ತಾರೆ, ನಿಮ್ಮನ್ ಮಾತ್ರ ಚೆನ್ನಾಗಿ ನೋಡ್ಕೊಳಲ್ಲ, ನಾನ್ ಕೇಳ್ತೀನಿ ಅಂತ ಹೇಳಿ ಶ್ರುತಿ ಅಲ್ಲಿಂದ ಹೋಗ್ತಿರ್ತಾಳೆ. ಹೋಗ್ತಿದ್ದಂತ ಶ್ರುತಿನ ಮೀನಾ ತಡಿತಾಳೆ. ಬಾ ಇಲ್ಲಿ ಶ್ರುತಿ ಪ್ಲೀಸ್, ನಿನ್ ಜೊತೆ ಒಂದ್ ನಿಮಿಷ ಮಾತಾಡ್ಬೇಕು ಅಂತ ಮೀನಾ ಹೇಳಿ ಅಡ್ಗೆ ಮನೆ ಕರ್ಕೊಂಡ್ ಹೋಗ್ತಾಳೆ. ಆಗ ಮೀನಾ ಅದು ಅದು ಅವ್ರ ಪಾಪ ಶ್ರುತಿ, ಅವ್ರಿಗೆ ಏನು ಗೊತ್ತಿಲ್ಲ, ಅವ್ರು ನಂಗೆ ಏನು ತೊಂದರೆ ಕೊಟ್ಟಿಲ್ಲ ಶ್ರುತಿ ಅಂತ ಮೀನಾ ಹೇಳಿದಾಗ ಮತ್ತಿನ್ನೇನ್ ಪ್ರಾಬ್ಲಮ್ ಅಂತ ಶ್ರುತಿ ಕೇಳ್ತಾಳೆ. ನಾನ್ ನಿಂಗೆ ಹೇಗ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಮೀನಾ ಹೇಳಿದಾಗ ನಾನ್ ನಿಮ್ ತಂಗಿ ತರ ಅಲ್ವಾ, ನನ್ನ ಹತ್ರ ಹೇಳೋದಕ್ಕೆ ಏನ್ ನಿಮ್ಗೆ ಅಂತ ಶ್ರುತಿ ಹೇಳ್ತಾಳೆ. ಅದು ಅದು ಬಂದು ಅಂತ ಮೀನಾ ಹೇಳ್ತಿರ್ತಾಳೆ. ನೀವೇನೋ ಮುಚ್ಚಿಡ್ತಿದ್ದೀರಾ ಮೀನಾ ಅವ್ರೆ, ಅದರಿಂದ ನಿಮ್ಗೆ ತುಂಬಾ ಸ್ಟ್ರೆಸ್ ಆಗ್ತಾ ಇದೆ, ಅದು ನಿಮ್ಮ ಆರೋಗ್ಯಕ್ಕೂ ಒಳ್ಳೇದಲ್ಲ. ಈಗ ನೀವು ನನ್ನ ಹತ್ರ ಹೇಳ್ತಿರೋ ಇಲ್ವೋ, ನಾನು ಇವಾಗ ಸೂರ್ಯ ಅವ್ರ ಹತ್ರ ಹೋಗಿ ಕೇಳ್ತೀನಿ ಅಂತ ಹೇಳಿ ಶ್ರುತಿ ಅಲ್ಲಿಂದ ಹೋಗ್ತಿರ್ತಾಳೆ. ಶ್ರುತಿ ಹೋಗ್ಬೇಡ ಹೋಗ್ಬೇಡ ನಾನು ಹೇಳ್ತೀನಿ ಅಂತ ಮೀನಾ ಹೇಳ್ತಾಳೆ. ಹೇಳಿ ಹಾಗಾದ್ರೆ ಅಂತ ಶ್ರುತಿ ಕೇಳ್ತಾಳೆ. ನಾನೊಂದ್ ವಿಷಯ ಹೇಳ್ತೀನಿ, ಅದನ್ನ ನೀವ್ ಯಾರ ಹತ್ರನೂ ಹೇಳ್ಬಾರ್ದು ಅಂತ ಮೀನಾ ಹೇಳಿದಾಗ ಮೊದ್ಲು ಅದೇನು ಅಂತ ನೀವ್ ಹೇಳಿ ಅಂತ ಶ್ರುತಿ ಹೇಳ್ತಾಳೆ. ಅದು ಅದು ನಾನು ಹಾಸ್ಪಿಟ್ಲಿಗೆ ಹೋಗಿದ್ದೆ, ಕನಕ ಕರ್ದಿದ್ಲು, ಅಲ್ಲಿ ರೋಹಿಣಿನ ನೋಡ್ದೆ ಅಂತ ಮೀನಾ ಹೇಳಿದಾಗ ಅವರು ಚೆಕಪ್ ಹೋಗ್ಬೇಕಂತ ಅವತ್ತೇ ಹೇಳಿದ್ರಲ್ವಾ ಅಂತ ಶ್ರುತಿ ಹೇಳ್ತಾಳೆ. ಅದಕ್ಕೇನೆ ಅವ್ರು ಬಂದಿದ್ದು, ಆದ್ರೆ ಅದು ಅಲ್ಲಿ ಅಂತ ಮೀನಾ ಹೇಳ್ತಿರ್ತಾಳೆ. ಮತ್ತಿನ್ನೇನ್ ಹೇಳಿ ಮೀನಾ ಅವ್ರೆ ಅಂತ ಶ್ರುತಿ ಕೇಳಿದಾಗ ಹಾಸ್ಪಿಟಲ್ ರೆಕಾರ್ಡ್ ಅಲ್ಲಿ ಎರಡನೇ ಮಗುಗೋಸ್ಕರ ಚೆಕಪ್ ಬಂದಿರೋದು ಅಂತ ಇತ್ತು ಅಂತ ಮೀನಾ ಹೇಳ್ತಾಳೆ. ಆಗ ಅದನ್ನ ಕೇಳಿಸ್ಕೊಂಡು ಶ್ರುತಿಗೆ ತುಂಬಾನೇ ಶಾಕ್ ಆಗುತ್ತೆ. ಶ್ರುತಿನೂ ಮೀನಾ ತರ ಶಾಕ್ ಅಲ್ಲಿ ಹಾಗೆ ನಿಂತಿರ್ತಾಳೆ. ಏನ್ ಹೇಳ್ತಿದ್ರ ಮೀನಾ ಅವ್ರೆ, ಸೆಕೆಂಡ್ ಬೇಬಿನಾ ಅಂತ ಶ್ರುತಿ ಕೇಳ್ತಿರ್ತಾಳೆ. ಜೋರಾಗಿ ಮಾತಾಡ್ಬೇಡಿ ಅಂತ ಮೀನಾ ಹೇಳ್ತಿರ್ತಾಳೆ. ಅವ್ರಿಗೆ ಮಗುನೇ ಇಲ್ವಲ್ಲ ಅಂತ ಶ್ರುತಿ ಹೇಳಿದಾಗ ಹೌದು ಶ್ರುತಿ, ಅದನ್ನ ಕೇಳ್ದಾಗಿಂದ ನನ್ ಕೈಕಾಲೆಲ್ಲ ನಡುಗ್ತಾ ಇದೆ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಮೀನಾ ಹೇಳ್ತಾಳೆ. ಇದಕ್ಕೂ ಮುಂಚೆ ಅವ್ರು ಯಾವಾಗಾದ್ರೂ ಕನ್ಸೀವ್ ಆಗಿದ್ರಾ ಅಂತ ಶ್ರುತಿ ಕೇಳಿದಾಗ ನಂಗೆ ಗೊತ್ತಿಲ್ಲ ಅಂತ ಮೀನಾ ಹೇಳ್ತಾಳೆ. ಅವತ್ತು ಚೆಕಪ್ ಬಂದಿದ್ದಾರೆ ಅಂತ ಕನಕನೇ ಹೇಳಿದ್ದು, ಇವತ್ತು ಕನಕ ಕರೆದು ಅಂತ ನಾನೇ ಹಾಸ್ಪಿಟ್ಲಿಗೆ ಹೋಗಿದ್ದೆ, ಅವಾಗ್ಲೇ ಗೊತ್ತಾಗಿದ್ದು ನನ್ಗೆ ಎರಡನೇ ಮಗುಗೆ ಚೆಕಪ್ ಬಂದಿದ್ದಾರೆ ಅಂತ ಅಂತ ಮೀನಾ ಹೇಳಿದಾಗ ಇಲ್ಲೇನೋ ನಡೀತಾ ಇದೆ ಅಂತ ಶ್ರುತಿ ಹೇಳ್ತಾಳೆ. ಅದೇನ್ ನಡೀತಾ ಇದೆ ಅಂತ ಗೊತ್ತಾಗ್ದೇನೆ ನನ್ಗೂ ತಲೆ ಕೆಟ್ಟೋಗ್ತಿದೆ ಅಂತ ಮೀನಾ ಹೇಳ್ತಾಳೆ. ಅವತ್ತು ಕೂಡ ಗರ್ಭಿಣಿ ಬಗ್ಗೆ ಎಷ್ಟು ಡೀಟೇಲ್ ಆಗಿ ಹೇಳಿದ್ರಲ್ವಾ ಅಂತ ಶ್ರುತಿ ಹೇಳಿದಾಗ ಹೌದು ಹೌದು ಅಂತ ಮೀನಾ ಹೇಳ್ತಿರ್ತಾಳೆ. ಅವ್ರಿಗೆಲ್ಲ ಗೊತ್ತಿದ್ದೇನೆ ಇದೆಲ್ಲ ಹೇಳಿರ್ಬೇಕು ಅಂತ ಶ್ರುತಿ ಹೇಳಿದಾಗ ಹೌದು ಶ್ರುತಿ ಅಂತ ಮೀನಾ ಹೇಳ್ತಾಳೆ. ಬಾ ಅವರನ್ನೇ ಕೇಳೋಣ ಅಂತ ಶ್ರುತಿ ಅಲ್ಲಿಂದ ಓಡೋಗ್ತಿರ್ತಾಳೆ. ಆಗ ಮೀನಾ ಅವಳನ್ನ ಹಿಡ್ಕೊಂಡು ಶ್ರುತಿ ಹೋಗ್ಬೇಡ ಇರು, ಅದಕ್ಕೆ ನಿನ್ನ ಹತ್ರ ಹೇಳಲ್ಲ ಅಂತ ಹೇಳಿದ್ದು ಅಂತ ಮೀನಾ ಹೇಳ್ತಾಳೆ. ಈ ವಿಷಯನ ಇಲ್ಲೇ ಕ್ಲಿಯರ್ ಮಾಡ್ಕೋಬೇಕು ಮೀನಾ ಅವ್ರೆ ಅಂತ ಶ್ರುತಿ ಹೇಳಿದಾಗ ನಾನು ಅವತ್ತು ಹೀಗೇನೆ ಹಾಸ್ಪಿಟ್ಲ್ಗೆ ಚೆಕಪ್ ಹೋಗಿದ್ರು ಅಂತ ಹೇಳಿ ನಾನೇ ಬೈಸ್ಕೊಂಡೆ ಅಂತ ಮೀನಾ ಹೇಳ್ತಾಳೆ. ಆಗ ಏನ್ ಮೀನಾ ಅವ್ರೆ ಹೀಗೆ ಹೇಳ್ತಿದ್ದೀರಾ, ಅತ್ತೆ ಬೇರೆ ಮೊದಲನೇ ಮಗುನ ರೋಹಿಣಿ ಅವರೇ ಹೆತ್ಕೊಡ್ಬೇಕು ಅಂತ ಹೇಳ್ತಿದ್ದಾರೆ, ನಾನು ಇದ್ರ ಬಗ್ಗೆ ಕೇಳೇ ಕೇಳ್ತೀನಿ ಅಂತ ಶ್ರುತಿ ಅಲ್ಲಿಂದ ಹೋಗ್ತಿರ್ತಾಳೆ. ಶ್ರುತಿ ಬೇಡ ಇರು, ಅದಕ್ಕೆ ನಾನು ನಿನ್ನ ಹತ್ರ ಹೇಳಲ್ಲ ಅಂತ ಹೇಳಿದ್ದು, ಈಗ ಇದನ್ನ ಮನೇಲಿ ಹೇಳಿದ್ರೆ ದೊಡ್ಡ ಸಮಸ್ಯೆನೇ ಆಗುತ್ತೆ ಅಂತ ಮೀನಾ ಹೇಳ್ತಾಳೆ. ಮೀನಾ ಅವರೇ ನಿಮಗ್ ಸತ್ಯ ಗೊತ್ತಲ್ವಾ ಅಂತ ಶ್ರುತಿ ಹೇಳಿದಾಗ ಆ ಸತ್ಯನ ಹೇಗ್ ಮರೆಯೋದಕ್ಕಾಗತ್ತೆ ಶ್ರುತಿ ಅಂತ ಮೀನಾ ಹೇಳ್ತಾಳೆ. ಹಾಗಾದ್ರೆ ನಿಮ್ಗೆ ಪೂರ್ತಿ ಸತ್ಯ ಗೊತ್ತಾಗ್ಬಾರ್ದ ಅಂತ ಶ್ರುತಿ ಕೇಳ್ತಾಳೆ. ಈ ಸತ್ಯ ತಾನಾಗ್ ತಾನೇ ಹೊರಗಡೆ ಬರ್ಬೇಕು, ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರು ಶ್ರುತಿ ಪ್ಲೀಸ್ ನನ್ಗೋಸ್ಕರ ಅಂತ ಮೀನಾ ಹೇಳ್ತಾಳೆ.
ಏನಿದು ಮೀನಾ ಅವ್ರೆ ಅಂತ ಶ್ರುತಿ ಕೇಳಿದಾಗ, ನನ್ಗೋಸ್ಕರ ನೀವ್ ಯಾರ ಹತ್ರನೂ ಹೇಳ್ಬಾರ್ದು ಅಂತ ಮೀನಾ ಕೇಳ್ಕೊತಾಳೆ. ಸರಿ ಅಂತ ಶ್ರುತಿ ಒಪ್ಕೋತಾಳೆ. ಶ್ರುತಿ ರವಿಗೆ ಎಲ್ಲಾ ವಿಷಯನೂ ಹೇಳ್ತಾಳೆ. ಆಗ ಏನಿದು ಶ್ರುತಿ, ನೀನ್ ಏನ್ ಮಾತಾಡ್ತಿದ್ಯಾ ಅಂತ ನಿನಗೆ ಗೊತ್ತಾ? ಇದು ತುಂಬಾ ಸೀರಿಯಸ್ ಆದ ಮ್ಯಾಟ್ರು ಅಂತ ರವಿ ಹೇಳಿದಾಗ, ಏ ನಾನು ಸೀರಿಯಸ್ ಆಗಿ ಹೇಳ್ತಿದ್ದೀನಿ ಕಣೋ ಅಂತ ಹೇಳ್ತಾಳೆ. ರೋಹಿಣಿ ಅವರು ಸೆಕೆಂಡ್ ಟೈಮ್ ಕನ್ಸೀವ್ ಆಗೋದಕ್ಕೆ ಅಂತ ಚೆಕಪ್ ಹೋಗಿದ್ರು ಅಂತ ಶ್ರುತಿ ಹೇಳಿದಾಗ, ಇದನ್ನ ನಿನ್ಗೆ ಯಾರು ಹೇಳಿದ್ರು ಅಂತ ರವಿ ಕೇಳ್ತಾನೆ. ಅದು ಅದು ಮೀನಾ ಅವ್ರು ಹೇಳಿದ್ರು ಅಂತ ಶ್ರುತಿ ಹೇಳ್ತಾಳೆ. ಅತ್ತಿಗೆ ಹೇಳಿದ್ರು ಅಂದ್ರೆ ಇದನ್ನ ಸುಮ್ನೆ ಹೇಳಿರೋದಿಲ್ಲ ಅಂತ ರವಿ ಹೇಳ್ತಾನೆ. ಹಾಗಾದ್ರೆ ನಾನ್ ಮಾತ್ರ ಸುಮ್ ಸುಮ್ನೆ ಹೇಳಿರ್ತೀನ ಅಂತ ಶ್ರುತಿ ಹೇಳ್ತಾಳೆ. ಅದಕ್ಕೆ ಮೊದ್ಲೇ ಕನ್ಸೀವ್ ಆಗಿದ್ರ ಅಂತ ರವಿ ಕೇಳಿದಾಗ, ಸೆಕೆಂಡ್ ಟೈಮ್ ಚೆಕಪ್ಗೆ ಅಂತ ಹೋಗಿರೋದು, ಮೊದ್ಲೇ ಆಗಿಲ್ದೇನೆ ಇರ್ತಾರ ಅಂತ ಶ್ರುತಿ ಹೇಳ್ತಾಳೆ. ಮನೋಜ ಇದ್ರ ಬಗ್ಗೆ ನನ್ನ ಹತ್ರ ಏನು ಹೇಳಲೇ ಇಲ್ವಲ್ಲ ಅಂತ ರವಿ ಹೇಳ್ತಿರ್ತಾನೆ. ರವಿ, ನಂಗೊಂದು ಡೌಟ್ ಇದೆ, ಇವರು ಮ್ಯಾರೇಜ್ ಗಿಂತ ಮುಂಚೆ ಕನ್ಸೀವ್ ಆಗಿರೋದ ಅಥವಾ ಮ್ಯಾರೇಜ್ ಆದ್ಮೇಲೆ ಕನ್ಸೀವ್ ಆಗಿರೋದ ಅಂತ ಶ್ರುತಿ ಕೇಳ್ತಾಳೆ. ಏ ಅತ್ತಿಗೆ ಜೊತೆ ಮದ್ವೆ ಮಾಡ್ಸಿದ್ದು ಅಮ್ಮ, ಅದೇನಾಗಿತ್ತು ಏನು ಅಂತ ನನಗೆ ಗೊತ್ತಿಲ್ಲ ಅಂತ ರವಿ ಹೇಳ್ತಾನೆ. ಅವ್ರಿಗೆ ಎಕ್ಸ್ ಬಾಯ್ ಫ್ರೆಂಡ್ ಯಾರಾದ್ರೂ ಇದ್ರೆ ಅಂತ ಶ್ರುತಿ ಹೇಳಿದಾಗ, ಶ್ರುತಿ ನಿಂಗೆ ಲೂಸ್ ಆಗಿ ಇದನ್ನೆಲ್ಲ ಮಾತಾಡಬಾರ್ದು ಅಂತ ರವಿ ಹೇಳ್ತಾನೆ. ನಾನು ಹೋಗಿ ರೋಹಿಣಿ ಹತ್ರ ಕೇಳ್ತೀನಿ ಅಂತ ಶ್ರುತಿ ಅಲ್ಲಿಂದ ಓಡೋಗ್ತಿರ್ತಾಳೆ. ಆಗ ರವಿ ಶ್ರುತಿನ ತಡೆದು, ನೀ ಈ ತರ ಹೋಗಿ ಕೇಳಿದ್ರೆ ದೊಡ್ಡ ಪ್ರಾಬ್ಲಮ್ ಆಗುತ್ತೆ ಅಂತ ರವಿ ಹೇಳ್ತಾನೆ. ಅಲ್ಲಿ ಮೀನಾ ಅವರು ಹೀಗೆ ಹೇಳಿದ್ರು, ಈಗ ನೀನು ಇದೇ ರೀತಿ ಹೇಳ್ತಾ ಇದೀಯ, ನನ್ಗಂತೂ ಟೆನ್ಷನ್ ತಡ್ಕೊಳ್ಳೋದಕ್ಕಾಗ್ತಿಲ್ಲ ಅಂತ ಶ್ರುತಿ ಹೇಳ್ತಾಳೆ. ನೀನು ಹಾಗೆ ಇದ್ಬಿಡು, ಯಾರ ಹತ್ರನೂ ಹೇಳ್ಬೇಡ ಅಂತ ಹೇಳಿ ಶ್ರುತಿ ಹೋಗ್ಬಿಡ್ತಾಳೆ. ನೀನೇನೋ ನಿನ್ ಟೆನ್ಷನ್ ತೆಗ್ದು ನನ್ ತಲೆಗೆ ಹಾಕ್ಬಿಟ್ಟೆ, ಈಗ ನನಗ್ ಟೆನ್ಷನ್ ಆಗ್ತಿದೆ ಅಂತ ಹೇಳಿ ಸೂರ್ಯನ್ಗೆ ಹೋಗಿ ಎಲ್ಲಾ ವಿಷಯನೂ ರವಿ ಹೇಳ್ಬಿಡ್ತಾನೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ಸಂಚಿಕೆಯಲ್ಲಿಗೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ.